ನಮಸ್ಕಾರ. ration card ಇನ ಬಗ್ಗೆ ನಾನು ಬಹಳಷ್ಟು ವಿಚಾರನ ಆಲ್ರೆಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಬಹಳಷ್ಟು ವಿಚಾರಗಳನ್ನ ಹೇಳ್ತಾನೆ ಬರ್ತಾ ಇದ್ದೀನಿ. ಇವತ್ತಾಗುತ್ತೆ, ನಾಳೆ ಆಗುತ್ತೆ, ಬೇಗ ಅಪ್ಲಿಕೇಶನ್ಗಳನ್ನ ಹಾಕೊಳ್ಳಿ, ಅದ್ ಮಾಡಿ ಇದ್ ಮಾಡಿ ಅಂತ ಹೇಳಿ. ಸೊ ಇವಾಗ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತ ಅಂದ್ರೆ, ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ಕಾಯ್ತಾ ಇದ್ರು. ನಾನು ಅಪ್ಲಿಕೇಶನ್ ಹೇಳ್ದೆ ನಿಮ್ಗೆ, ಬಿಟ್ಟಿದ್ದಾರೆ ಮಾಡಿಸ್ಕೊಳ್ಳಿ ಅಂತ, ಮಾಡಿಸ್ಕೊಳ್ಳಿಲ್ಲ ನೀವು. ಇವಾಗ ಕಾಲಾವಕಾಶ ಮುಗೀತು. ಬಟ್ ಇವಾಗ ಇಲ್ಲಿ ಇನ್ನೊಂದು ಸಮಸ್ಯೆ ನನ್ಗೆ ಹೈಯೆಸ್ಟ್ ಕಮೆಂಟ್ ಅಲ್ಲಿ ತಿಳಿಸುವಂತದ್ದು, ration card ಅಪ್ಲಿಕೇಶನ್ ಸ್ಟೇಟಸ್ ಯಾವಾಗ ನಮ್ಗೆ ಅಪ್ರೂವ್ ಕೊಡ್ತಾರೆ? ಇವಾಗ ಅಪ್ಲಿಕೇಶನ್ ಹಾಕಿರ್ತೀರಾ, ನಿಮ್ಗೆ ಯಾವಾಗ ಅಪ್ರೂವ್ ಕೊಡ್ತಾರೆ? ಅದರಲ್ಲೂ ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಹಾಕಿರೋರ್ಗೆ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸ್ತಾ ಇದ್ದಾರೆ, ಯಾವಾಗ ನಮ್ಗೆ ಅಪ್ರೂವಲ್, ಯಾವಾಗ ಅಪ್ರೂವಲ್ ಸಿಗುತ್ತೆ, ಕಬ್ ಕಬ್ ಅಂತ ಹೇಳಿ ನನ್ಗೆ ಕಮೆಂಟ್ ಹಾಕ್ತಾನೆ ಇದ್ದಾರೆ. ಅಪ್ರೂವಲ್ಲಿನ ಬಗ್ಗೆ ನಾನು ಆಲ್ರೆಡಿ ನಿಮ್ಗೆ ಒಂದು ಕಂಪ್ಲೀಟ್ ಆಗಿರುವಂತ ಡೀಟೇಲ್ಡ್ ವಿಡಿಯೋನ ಆಲ್ರೆಡಿ ನಿಮ್ಗೆ ನಾನು ಮಾಡಿದ್ದೀನಿ. ಯಾವ ರೀತಿ ಹೋಗಿ ಚೆಕ್ ನ ಮಾಡ್ಕೋಬೇಕು, ಎಲ್ಲಿ ಹೋಗಿ ಚೆಕ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಈಗ ಸರ್ಕಾರದವರು ಹೇಳ್ತಾರೆ, ಇವಾಗ ಗೃಹಲಕ್ಷ್ಮಿನೂ ಇದೇ ತರ ಮಾಡಿದ್ರು, ಇವತ್ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ಆಟಾಡ್ಸಿ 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 ಕೊನೆಗೂ ಗೃಹಲಕ್ಷ್ಮಿ ಹಣನ ಇವಾಗ ಅವರು ಬಿಡ್ಲೇ ಇಲ್ಲ, ಕೊಡ್ಲೇ ಇಲ್ಲ. ಇವಾಗ ಏನು ಹತ್ತೊಂಬತ್ತನೇ ಕಂತಿನ ಹಣ ಪೆಂಡಿಂಗ್ ಇದೆ, ಅದನ್ನ ಹಂಗೆ ಉಳಿಸ್ಕೊಂಡ್ರು. ಅಪ್ಲಿಕೇಶನ್ಗಳು ಹಂಗೆ ರೀತಿ ಆಗಿರುವಂತದ್ದು, ಇವತ್ತು ಅಪ್ರೂವಲ್ ಕೊಡ್ತೀವಿ ನಾಳೆ ಅಪ್ರೂವಲ್ ಕೊಡ್ತೀವಿ ಅಂತ ಹೇಳಿ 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 ಇಷ್ಟು ದಿನ ಆದ್ರೂ ಸಹ ration card ಇನ ಅಪ್ರೂವಲ್ ಸ್ಟೇಟಸ್ಗಳನ್ನ ಸರ್ಕಾರದವರು ತಿಳಿಸ್ತಾ ಇಲ್ಲ. ಅದಕ್ಕೇನೆ ಇದಕ್ಕೆ ವೆಬ್ಸೈಟ್ ಅಲ್ಲಿ ನಾವು ಹೋಗಿ ಚೆಕ್ ಮಾಡ್ಕೋಬಹುದು. ನಾನು ಆಲ್ರೆಡಿ ಅದ್ರ ಬಗ್ಗೆ ವಿಡಿಯೋ ಮಾಡ್ಬಿಟ್ಟಿದ್ದೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಸ್ಟೇಟಸ್ ಯಾವ ಒಂದು ಪರಿಸ್ಥಿತಿಯಲ್ಲಿ ಇದೆ ಅಂತ ಚೆಕ್ ಮಾಡ್ಕೋಬಹುದು. ಕಾರ್ಡು ಡಿಟೈನ್ ಮಾಡಿದಾರಾ, ಡಿಕ್ಲೇರ್ ಆಗಿ ಅಥವಾ ಅಪ್ರೂವ್ ಆಗಿ ಇವಾಗ ಪ್ರೊಸೆಸಿಂಗ್ ಅಲ್ಲಿ ಇದೆಯಾ, ಅಥವಾ ಅದನ್ನ ನಿಮ್ಗೆ ಕೊರಿಯರ್ ಮಾಡಿದಾರಾ, ಎ ಟು ಝೆಡ್ ನಮ್ಗೆ ವೆಬ್ಸೈಟ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಸಿಗುತ್ತೆ. ಕ್ಲಿಯರ್ ಕಟ್ ಆಗಿ ನಾವು ನೋಡ್ಕೋಬಹುದು. ನೀವು ನನ್ನ ಹತ್ರ ಕೇಳೋದಕ್ಕಿಂತ ನಾನು ತೋರಿಸಿರೋ ಪ್ರೊಸೀಜರ್ಸ್ ನ ನೀವು ಫಾಲೋ ಮಾಡ್ಬಿಟ್ರೆ ಈ ಪ್ರಶ್ನೆನ ನೀವು ಕೇಳೋದೇ ಇಲ್ಲ. ನಾನು ration card ಇನ ಬಗ್ಗೆ ಇ ಕೆ ವೈ ಸಿ ಆಗಿರ್ಬೋದು, ಅಪ್ಲಿಕೇಶನ್ ಸ್ಟೇಟಸ್ ನ ಚೆಕ್ ಮಾಡೋದಾಗಿರ್ಬೋದು, ಅಥವಾ ಈ ಡಾಕ್ಯುಮೆಂಟೇಶನ್ ನಮ್ದು ಕಾರ್ಡು ಏನೋ ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಪ್ರತಿ ಒಂದನ್ನು ಇಂಚ್ ಇಂಚಾಗಿ ಡೀಟೇಲ್ ಡೀಟೇಲ್ ಆಗಿ ನಾನು ವಿಡಿಯೋಸ್ನ ಮಾಡಿ ನಿಮಗೆ ಆಲ್ರೆಡಿ ಹೇಳಿದ್ದೀನಿ. ವಿಡಿಯೋಸ್ಗಳನ್ನ ನೋಡಿದ್ರೆ ನಿಮ್ಗೆ ಈ ತರ ಡೌಟ್ಸ್ಗಳೇ ಬರೋದಿಲ್ಲ. ಯಾಕಂದ್ರೆ ನಾನು ಎಲ್ಲ ಹೇಳ್ಕೊಟ್ಟಿದ್ದೀನಿ, ಮೊಬೈಲಲ್ಲಿ ಚೆಕ್ ಮಾಡೋದನ್ನೇ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ನ ಚೆಕ್ ಮಾಡ್ಕೊಳ್ಳಿ. ಸರ್ಕಾರದವರು ಹೇಳಲ್ಲ ಬಾಯ್ಬಿಟ್ಟು, ವೆಬ್ಸೈಟ್ ಅಲ್ಲಿ ನಾವೇ ಚೆಕ್ ಮಾಡ್ಕೋಬೋದಲ್ಲ. ವೆಬ್ಸೈಟ್ ಅಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಏನಾಗಿದೆ ಅಂತ ಹೇಳಿ ನಮ್ಗೆ ತೋರ್ಸುತ್ತೆ. ಅದನ್ನ ಯುಟಿಲೈಸ್ ಮಾಡ್ಕೊಂಡು ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಕಲೀರಿ, ಅದನ್ನ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಪ್ರಶ್ನೆಗಳಿಗೆ ನಿಮ್ಗೆ ಕ್ವಶನ್ ಏನಿದೆ ಅದಕ್ಕೆಲ್ಲ ಉತ್ತರ ವೆಬ್ಸೈಟ್ ಅಲ್ಲೇ ಸಿಕ್ಬಿಡುತ್ತೆ ನಿಮಗೆ. ದಯವಿಟ್ಟು ವಿಡಿಯೋನ ನೋಡೋದನ್ನ ಮರಿಬೇಡಿ. ration card ಇನ ಬಗ್ಗೆ ಅಂತೂ ಯಾವುದೇ ಒಂದು ಇನ್ಫಾರ್ಮೇಶನ್ ಇದ್ರು ನಾನು ವಿಡಿಯೋದಲ್ಲಿ ಇಮಿಡಿಯೇಟ್ ಆಗಿ ವಿಡಿಯೋ ಮಾಡಿ ಹಾಕುವಂತ ಪ್ರಯತ್ನ ನಡೀತಾನೆ ಇರುತ್ತೆ. ವಿಡಿಯೋಸ್ಗಳನ್ನ ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡ್ಬಿಟ್ಟು ನೋಡ್ಬೇಡಿ. ಎದಕ್ಕೆ ಹೇಳೋದು ನಾನು, ಸ್ಕಿಪ್ ಮಾಡ್ಬಿಡ್ತೀರಾ, ಏನು ಇರಲ್ಲ ಏನೋ ಇರುತ್ತೆ ಅನ್ಬಿಟ್ಟು ಆಮೇಲೆ ನೋಡ್ತೀರಾ, ಈ ಕಮೆಂಟ್ ಅಲ್ಲಿ ಹಾಕ್ತೀರಾ, ಹೆಂಗೆ ಮೇಡಮ್ ಚೆಕ್ ಮಾಡೋದು, ಹೆಂಗೆ ಮೇಡಮ್. ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಸಮೇತ ನಿಮ್ಗೆ ತೋರಿಸ್ತಾ ಇರ್ತೀನಿ ಎಲ್ಲಾನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಎಲ್ಲಾನು ತೋರ್ಸೋದು, ಸ್ಕಿಪ್ ಮಾಡಬೇಡಿ ಅಂತ ಹೇಳೋದು ಇದಕ್ಕೇನೆ. ದಯವಿಟ್ಟು ವಿಡಿಯೋಸ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಡೌಟು ಕ್ಲಿಯರೆನ್ಸ್ ಸಿಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಗುನು ಇವಾಗ ಮೇ ವರ್ಗುನು ಅಪ್ಡೇಟ್ ಮಾಡಿದ್ದಾರೆ ವೆಬ್ಸೈಟ್ ಅಲ್ಲಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇವಾಗ ಕರೆಂಟ್ ಮಂತ್ ವರೆಗೂ ration ಕಾರ್ಡಿನ ಸ್ಟೇಟಸ್ ನ ಅಪ್ಡೇಟ್ ಮಾಡಿದ್ದಾರೆ ವೆಬ್ಸೈಟ್ ಅಲ್ಲಿ. ನಿಮ್ಮ ಪರಿಸ್ಥಿತಿನ ಚೆಕ್ ಮಾಡ್ಕೊಳ್ಳಿ. ವಿಡಿಯೋನ ದಯವಿಟ್ಟು ಹೋಗಿ ನೋಡಿ ಒಂದ್ಸತಿ, ಆಮೇಲೆ ನಿಮ್ಗೆ ಅರ್ಥ ಆಗುತ್ತೆ. ಹೋಗಿ ನೀವು ಅದೇ ತರ ಚೆಕ್ ಮಾಡ್ಕೋಬಹುದು. ವಿಡಿಯೋ ಏನಾದ್ರೂ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಅಲ್ಲೂ ಕೂಡ ನೀವು ಹೋಗಿ ವಿಡಿಯೋನ ನೋಡ್ಕೊಳ್ಳಿ. ದಯವಿಟ್ಟು ಮಿಸ್ ಮಾಡಬೇಡಿ, ಆಮೇಲೆ ಮತ್ತೆ ಮತ್ತೆ ಬಂದು ಕಮೆಂಟ್ ಹಾಕ್ಬೇಡಿ. ಎಲ್ಲಾನು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಮಿಸ್ ಮಾಡಬೇಡಿ. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಚಾನೆಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.